Hey guys, welcome back to new vlog. ನಮ್ಮಮ್ಮ ಇಲ್ಲಿ ಟಿಫನ್ ಮಾಡ್ತವ್ರೆ. ಟಿಫನ್ ಏನು ಅಂದರೆ ಬಿರಿಯಾನಿ ಅನ್ಕೋಬೇಡಿ, ಇದು ಆ್ಯಕ್ಚುಲಿ ಇದು ನಮ್ಮಮ್ಮ ಟೊಮೊಟೊ ಬಾತ್ ಮಾಡ್ತವ್ರೆ. ಅದಕ್ಕೆ ಇಲ್ಲಿ ಎಲ್ಲ ರೆಡಿ ಮಾಡ್ಕೊತಿದ್ರು ನೋಡಿ. ಇಲ್ಲಿ ಟೊಮೊಟೊ, ಅದು ಸಾಂಬಾರು ಸೊಪ್ಪು ಏನೇನೋ ಐತೆ. ಇದು ಒಳ್ಳೆ ನೋಡಿದ್ರೆ ಬಸ್ಸಾರು ಇದ್ದಂಗೆ ಐತೆ, ಸೊಪ್ಪಿಂದು ಬಸ್ಸಾರಂಗೆ ಕಲ್ಲರು, ಗ್ರೀನ್ ಕಲರ್ ಅಲ್ಲ ಕಣಮ್ಮ. ಟೊಮೊಟೊ ಬಾತು. ಹಾಂ ಅಮ್ಮ, ಟೊಮೊಟೊ ಬಾತು ರೆಡ್ ಕಲರ್ ಇರುತ್ತೆ ಅಥವಾ ಆರೆಂಜು? ಮತ್ತು ಇದ್ಯಾ ಗ್ರೀನ್ ಕಲರ್ ಐತಲ್ಲ?
ಏನು ಸೊಪ್ಪು ಹಾಕಿದ್ದೀನಿ ಅದಕ್ಕೆ?
ಸೊಪ್ಪಿಗೆ ಹೆಂಗೆ ಹೆಂಗೆ ಎಸ್ ಮಾಡಿದೆ ಸಬ್ಗೆ ಸೊಪ್ಪು ಅಂತ?
ಅದ್ರದ್ದೇ ಪಲಾವ್.
ಸಬ್ಗೆ ಸೊಪ್ಪಿನ ಪಲಾವ ಗೈಸ್, ಸಬ್ಗೆ ಸೊಪ್ಪಿನ ಪಲಾವ್ ಅಂತೆ. ನಾನೇನೋ ಟೊಮೊಟೊ ಪಲಾವ್ ಅನ್ಕೊಂಡಿದ್ದೆ, ನೋಡಿದ್ರೆ ಸಬ್ಗೆ ಸೊಪ್ಪು ಪಲಾವ್. ಏನೋ ತಿಂದಿದ್ದು ಅಲ್ಲ, ಮಾಡಿ ತಿನ್ಲೇಬೇಕು. ತಮ್ ನಮ್ ತಮ್ ನಮ್ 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 ಎಂದು ಅಡೆಯುತ್ತಿದೆ ಓ ಗುಲಾಬಿಯೇ.
ಏಯ್, ಸುಮ್ಮನಿರು, ಹಾಡು ಹೇಳ್ತಾ.
ಗೈಸ್ ಹೆಂಗೈತ್ರಿ ಮಿಕ್ಸ್? ತಮ್ ನಮ್ ನಮ್ ನಮ್. ಅಲ್ಲ ಗುರು, ನಾನು ಆಡೋದಕ್ಕೆ ನಾವಮ್ಮನೇ ನಾಚ್ಕತ್ತಾರಪ್ಪ. ಹೆಂಗೈತೆ? ಹಾಂ, ಉಪ್ಪಾಗೈತೆ ಜಾಸ್ತಿ.
ಚೆನ್ನಾಗೈತೆ.
ಮತ್ತೆ ಹಾಕ್ ಮತ್ತೆ ರೈಸಾ
ಏ, ಒಂಚೂರು ಮಾಡಬೇಕು ತಡಿ.
ಮಳಬೇಕಾ ಇದೂನು? ಇದು ರೈಸ್ ಹಾಕಾದ್ಮೇಲೆ ತಾನೆ.
ಆಮೇಲೂ ಮಾಡಬೇಕು.
ಗೈಸ್ ಆ್ಯಕ್ಚುಲಿ ಇವಾಗ ನನ್ನ ಲ್ಯಾಪ್ಟಾಪ್ ಓಪನ್ ಮಾಡಿ ಎಷ್ಟೋ ಸುಮಾರು ದಿನ ಬೇರೆ ಆಗಿತ್ತಾ, ಅಂದರೆ ಒಂದು ಸುಮಾರು ದಿನ ಬೇರೆ ಆಗಿತ್ತು. ಅದು ಬೇರೆ ಇವಾಗ ನಾನು ಲ್ಯಾಪ್ಟಾಪಲ್ಲಿ ಈಗ ವ್ಲಾಗ್ ಏನೋ ಎಡಿಟ್ ಏನೋ ಮಾಡ್ತಿಲ್ಲ, ಫೋನಲ್ಲೇ ವ್ಲಾಗ್ ಎಲ್ಲ ಎಡಿಟ್ ಮಾಡ್ತಿದ್ದೀನಿ. ಅದಕ್ಕೆ ಈಗ ಕುತ್ಕೊಂಡು ಹಂಗೆ ಸ್ವಲ್ಪ ಹೊತ್ತು ವೀಡಿಯೋಗಳು ನೋಡ್ತಿದ್ದೆ ಯೂಟ್ಯೂಬಲ್ಲಿ, ಸ್ವಲ್ಪ ಹೊತ್ತು ಹಂಗೆ ಲ್ಯಾಪ್ಟಾಪ್ ರನ್ ಆಗಲಿ ಅಂತ. <clears throat> ನಮ್ಮಮ್ಮ ಇದು ಪಲಾವು ತಿಂಡಿ ಮಾಡ್ತಿದ್ದಿದ್ದೀಗ ಘಮ ಘಮ ಅಂತೈತೆ. ಮೋಸ್ಟ್ಲಿ ಈಗ ಟಿಫನ್ ಈಗ ರೆಡಿ ಆಗೈತೆ ಏನೋ. ಬನ್ನಿ, ಈಗ ಹೊಟ್ಟೆ ಬೇರೆ ಹಸು ಬೇರೆ ಆಗ್ತೈತೆ, ಈಗ ಹೋಗಿ ಟಿಫನ್ ಆದರೂ ಮಾಡೋಣ. ಗೈಸ್ ಪಲಾವ್ ರೆಡಿ ಆಗೈತೆ, ಪಲಾವ್ ಜೊತೆಗೆ ಮೊಸರು. ನಮ್ಮಪ್ಪ ನೋಡಿ ಇಲ್ಲಿ ಕುತ್ಕೊಂಡು ಯೂಟ್ಯೂಬಲ್ಲಿ ಮೋಟೋ ವ್ಲಾಗ್ ನೋಡ್ತವ್ರೆ.
ನಾನು ಪಾಪನು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಿದ್ದೀನಿ.
ಹ್ಞೂ ನಾನು
ನಾವಿಬ್ಬರೇ. ನಿಂದು ಕಾಲೇಜ್ ಇದೆಯಲ್ಲ, ಇಲ್ಲ ನಿನ್ನೂ ಕರ್ಕೊಂಡು ಹೋಗು.
ಓ ಗೈಸ್ ಆ್ಯಕ್ಚುಲಿ ಇವತ್ತು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಎಲ್ಲಾದರೂ ಹೋಗ್ಬಿಟ್ಟು ಬರೋಣ ಅಂತ, ಬಟ್ ಎಲ್ಲಿಗೂ ಏನೂ ಹೋಗ್ಲಿಲ್ಲ ಗೈಸ್. ಆಮೇಲೆ ನಮ್ಮ ಅಮ್ಮನ ಹೊತ್ಲಾಗಿ ಸುಮ್ಮನಾದರು, ಸುಮ್ಮನೆ ಹೇಳೋದು ನಾನು ಬರ್ತೀನಿ ನಡಿ ಕರ್ಕೊಂಡು ಹೋಗು ಅಂತ. ಅಕಸ್ಮಾತ್ ಅಲ್ಲಿ ಬಂದರು ಅಲ್ಲೆಲ್ಲ ಬೆಟ್ಟ ಹತ್ತಕ್ಕೆ ಆಗಲ್ಲ ನಮ್ಮ ಅಮ್ಮನ ಕೈಲಿ. ಯಾಕೆಂದರೆ ಇಲ್ಲೇ ಅಲ್ಲಿ ಇಲ್ಲಿ ಹೋಗಿ ಬರೋದೇ ನಾನು ನೋಡೇ ಇಲ್ಲ ಗೊತ್ತಾ. ಒಂದು ಸ್ಕೂಟಿನೂ ಓಡಿಸಿ ಸುಮಾರು ವರ್ಷಗಳೇ ಆಗೈತೆ. ಇನ್ನು ಇವರು ಅಲ್ಲಿ ಬಂದು ಟ್ರೆಕ್ಕಿಂಗ್ ಎಲ್ಲ ಮಾಡ್ತಾರಾ?
ನೀನು ನನ್ನ ಕರ್ಕೊಂಡು ಹೋಗಿ ನೋಡು, ಆಮೇಲೆ ಇನ್ನೊಂದಿನ ನಾವು ಕರ್ಕೊಂಡು ಹೋಗ್ಬೇಕೋ ಬೇಡವೋ ಅಂತ ನಿನಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ <laughs> ಸರಿ ಆಯಿತು ಗೈಸ್. ಸರಿ ಗೈಸ್, ನಾವು ಅಮ್ಮನ ಹಂಗಾರೆ ಒಂದಿನ ಕರ್ಕೊಂಡು ಹೋಗೋಣ ಟ್ರೆಕ್ಕಿಂಗಿಗೆ. ಅಮ್ಮ ಅದ್ಲಾಗ ಇವಾಗಲೂ ಟೈಮ್ ಐತೆ, ನಾನು ಸುಶಿ ಹೋಗಿ ಸಕಲೇಶ್ಪುರಕ್ಕೆ ಹೋಗಿ ಬರೋದಾ?
ಬಾ, ಇವಾಗ ಕೆಲಸ ಐತೆ.
ಏನು ಕೆಲಸ?
ಮೇಲ್ಗಡೆ ಕ್ಲೀನಿಂಗ್.
ಏನು ಕ್ಲೀನಿಂಗು? ಮೇಲ್ಗಡೆ ಮನೆ ಕ್ಲೀನಿಂಗಾ? ಬಿಡು, ಅದೇನು ಮಾಡ್ಕೋಬೋದಲ್ಲ.
ಏನು ಮಾಡ್ಕೋಬೋದಲ್ಲ? ಅವನಿಗೆ ನಡಿಯಕ್ಕಾಗಲ್ಲ, ಕುಂಟೆ ಪಿಲ್ಲಿ ಆಗವ್ನೆ.
ಟ್ರಕ್ ಇದು ಟ್ರೆಕ್ಕಿಂಗ್ ಸ್ಪಾಟ್ ಅಲ್ಲ, ಬೈಕಲ್ಲಿ ಹೋಗೋದು.
ಬೇಡ.
ಅವ್ನ ಬುಲೆಟ್ ಐತಲ್ಲ.
ಸುಮ್ಮನೆ ಆ ಹುಡ್ಗನ ಕಾಲ್ ನೋವತ್ ಕೂತೈತೆ.
ನಮ್ಮಮ್ಮ ಹಳ್ಸಿನ ಹಣ್ಣು ಏನಾದ್ರು ಕುಯ್ದಾಗ ನಮ್ಮಮ್ಮ ಇದೇ ಬಾಕ್ಸಿಗೆ ಇಡ್ತಿದ್ರು ಹಳ್ಸಿನ ಹಣ್ಣು. ಆದರೆ ಈ ಬಾಕ್ಸಲ್ಲಿ ಇವಾಗ ಏನೋ ಮೊಳಕೆ ಕಾಳು, ಮೊಳಕೆ ಕಾಳಿಗ ಇಟ್ಟವ್ರೆ. ಮೊಳಕೆ ಕಾಳ ಇದು ಯಾವ ಕಾಳು ಗೊತ್ತಿಲ್ಲ, ಒಟ್ಟಿನಲ್ಲಿ ಇಲ್ಲಿ ಕಾಳು ಇಟ್ಟವ್ರೆ. ಇದು ಮೊಳಕೆ ಮೊಳಕೆ ಬಂದೈತೆ. ಆ್ಯಕ್ಚುಲಿ ನಾವು ನಮ್ಮ ಮನೆ ಮರದ್ದು, ಅಂದರೆ ಹಳ್ಸಿನ ಮರದ್ದು, ಆ್ಯಕ್ಚುಲಿ ಈ ವರ್ಷ ಹಣ್ಣೇ ಬಿಟ್ಟಿಲ್ಲ ಗುರು. ಯಾಕೆ ಗೊತ್ತಾ? ಲಾಸ್ಟ್ ಟೈಮು, ಲಾಸ್ಟ್ ಟೈಮ್ ಅಲ್ಲ, ಈಗ ಒಂದು 8 ತಿಂಗಳು ಮುಂಚೆನೋ ಅಥವಾ 6 ತಿಂಗಳು ಮುಂಚೆನೋ ನಮ್ಮ ಹಳ್ಸಿನ ಮರ ಅಲ್ಲಿ ಲೈಟ್ ಕಂಬ ವೈರ್ಗೆ ಟಚ್ ಆಗ್ತಿತ್ತು ಅಂತ ಸ್ವಲ್ಪ ಮೇಲೆ ಫುಲ್ಲು ಕಟ್ ಮಾಡಿಸಿದ್ವಿ. ಸೊ ಅದಕ್ಕೆ ಈ ವರ್ಷ ಬಂದೇ ಇಲ್ಲ. ನೋಡಿ ಇಲ್ಲಿ ಒಂದು ಕಾಯಿ ಬಿಟ್ಟಿಲ್ಲ ಗೊತ್ತಾ? ಹೇಳೋಕ್ಕಾಗಲ್ಲ, ಮುಂದಿನ ವರ್ಷಕ್ಕೆ ಪಕ್ಕ ಇರುತ್ತೆ ಹಳ್ಸಿನ ಹಣ್ಣು ಮಾತ್ರ. ಈ ಮರದ ಹಳ್ಸಿನ ಹಣ್ಣು ಹೆಂಗಿರುತ್ತೆ ಅಂದರೆ ಸಖತ್ತಾಗಿರುತ್ತೆ ಗುರು, ಫುಲ್ ಸ್ವೀಟು ಮಾತ್ರ. ನೋಡಿ ನಮ್ಮ ಚಾರ್ಲಿ ಬಂದ, ಅವಾಗ ಕರೆದೆ ಬಾರ ಊಟ ಮಾಡ್ಬಾ ಅಂತ. ಆ್ಯಕ್ಚುಲಿ ನಮ್ಮಮ್ಮ ಈಗ ಊಟ ಹಾಕೋರೆ ಇವನಿಗೆ ರಾಗಿ ಅಂಬ್ಲಿ, ರಾಗಿ ಅಂಬ್ಲಿ ಜೊತೆಗೆ ಅನ್ನ ಕಲ್ಸ್ಬಿಟ್ಟು ಹಾಕೋರೆ. ಬಟ್ ಈ ನನ್ನ ಮಗ ತಿಂದೇ ಇಲ್ಲ. ಎಷ್ಟು ಕರೆದೆ ಗೊತ್ತಾ, ಬಾ ಊಟ ಮಾಡು ಅಂತ, ಹ್ಞೂ ಬರಲಿಲ್ಲ. ಇವಾಗ ಗಾರ್ಡನಿಗೆ ಬಂದನ, ಅದಕ್ಕೆ ಓಡ್ ಬಂದೆ ಇವಾಗ. ಏಯ್ ಚಾರ್ಲಿ, ಬಾರ ಈಚೆ. ನಡಿ, ಊಟ ಮಾಡು ಬೇಗ, ಊಟ ಮಾಡು, ಮಾಡು ಊಟ ಹಂಗೆ. ಓಹೋ, ಊಟ ಮಾಡು ಬೇಗ. ಗೈಸ್, ಒಂದ್ಸಲ ವೆದರ್ ನೋಡ್ಕೊಬಿಡಿ ಹೇಗಿದೆ ಅಂತ ನಮ್ಮ ಹಾಸನದಲ್ಲಿ. ಏನು ಅಂದರೆ ಮಳೆ ಬರೋದು ಏನೂ ಇಲ್ಲವೇ ಇಲ್ಲ, ಅಂದರೆ ಮೋಡನೂ ಆಗಿಲ್ಲ, ಏನೂ ಇಲ್ಲ, ಆರಾಮಾಗಿ ಬಿಸಿಲು, ಒಳ್ಳೆ ಸಮ್ಮರ್ ಸಮ್ಮರ್ ಇದ್ದಂಗೆ ಐತೆ. ಊಟ ಮಾಡೋ ಚಾರ್ಲಿ, ಬೇರೆ ಇಲ್ಲಿ ಬೈಲಿ ಬಾ, ಊಟ ಮಾಡು ಬಾ, ಬೈಲಿ ಬೈಲಿ ಬೇಗ ಊಟ ಮಾಡು ಬೇಗ. ಗೈಸ್, ನಮ್ಮಮ್ಮ ಟೀ ಮಾಡಿಕೊಟ್ಟವ್ರೆ. ತಿಂಡಿ ಮಾಡಿ ಎಷ್ಟು 1 ಅವರ್ ಆದಮೇಲೆ ಟೀ ಮಾಡಿಕೊಟ್ಟವ್ರು ಗೊತ್ತಾ?
ನಾನು ನಿನಗೆ ಮಾಡಿಕೊಟ್ಟಿದ್ದಲ್ಲ ಪಪ್ಪುಂಗೆ, ನೀನು ಕೇಳ್ದೆ ಬೇಕು ಅಂದೆ ಅಷ್ಟೇ.
ಟೀ ಜೊತೆಗೆ ಇದೊಂದು ಬಿಸ್ಕೆಟ್ ಬೇಕಾ ನಿಂಗೆ? ಕೊಡ್ಲಾ? ಯಾವ್ದ್ಯಾವ್ದು?
ಅಲ್ಲಿ ಹೊರ್ಗಡೆ ಬಕೆಟ್ ಇದೆ.
ಬಕೆಟು ಮತ್ತೆ ಅದೇ ಅಲ್ಲಿ ಮುಂದೆ ಗಾರ್ಡನಲ್ಲಿ ನೀರು ಬಿಟ್ಟಿರ್ತೀವಲ್ಲ ಅದಾ?
ಆ ಬಕೆಟು.
ಅಲ್ಲಿ ನೀರು ತುಂಬಿಸ್ಕೊಳ್ತಾರಲ್ಲ ಏನೋ? ಹಾಂ.
ಬೇಡ, ಮೇಲೆ ನೀರು ಬರುತ್ತಲ್ವಾ?
ಹ್ಞೂ, ಬರುತ್ತೆ ಕರೆಕ್ಟ್. ಹಂಗಾರೆ ಖಾಲಿ ಬಕೆಟ್ ತರಲ್ಲ.
ಮಾಪ್ ತಗೊಂಬ ಹಂಗೆ ಇದೊಂದು.
ಇದಾ? ಗೈಸ್, ಆ್ಯಕ್ಚುಲಿ ಇವತ್ತು ನಮ್ಮ ಕಾಲೇಜೆಲ್ಲ ರಜಾ ಅಲ್ವಾ, ಅದಕ್ಕೆ ನಮ್ಮ ಅಮ್ಮ ಹೇಳ್ತಿದ್ರು ಬಾ ಹಂಗಾರೆ ಇವತ್ತು ಇಬ್ಬರು ಸೇರಿ ಮೇಲ್ಗಡೆ ಮನೆ ಕ್ಲೀನ್ ಮಾಡೋಣ ಅಂತ. ಆ್ಯಕ್ಚುಲಿ ತುಂಬಾ ತುಂಬಾ ಗಲೀಜಾಗ್ಬಿಟ್ಟೈತೆ. ಗಲೀಜ್ ಅನ್ನೋದ್ಕಿಂತ ಈ ಪೇಪರು, ಬುಕ್ಸು ಅಲ್ಲಿ ಇಲ್ಲಿ ಎಲ್ಲೆಲ್ಲ ಬಿದ್ದೈತೆ. ಅವೆಲ್ಲ ಇವತ್ತು ಫುಲ್ಲು ಕ್ಲೀನ್ ಮಾಡೋಕೆ ಬಿಡಬೇಕು. ಅದಕ್ಕೆ ಈಗ ನಾನು ಮತ್ತು ನಮ್ಮಮ್ಮ ಇಬ್ಬರು ಸೇರಿ ಈಗ ಕ್ಲೀನ್ ಮಾಡೋಣ ಅಂತ. ಸೊ ಬನ್ನಿ, ಎಷ್ಟಾಗುತ್ತೆ ಅಷ್ಟು, ಎಷ್ಟಾಗುತ್ತೆ ಅಷ್ಟಲ್ಲ, ಇಡೀ ಮನೆನೇ ಕ್ಲೀನ್ ಮಾಡಬೇಕು. ಇದು ನನಗೆ ಮಾಪ್ ತಗೊಂಡೆ ಹೋಗೋಣ. ಹಾಂ.
ಈ ಟೇಬಲ್ ಕ್ಲೀನ್ ಮಾಡ್ಕೊಳ್ಳೋಣ.
ಎಲ್ಲ ಸೋಫಾ ಸೆಟ್ಟು ಆಚೆ ಈಚೆ ಇದ್ದಾವೆ.
ಹ್ಞೂ ಸರಿ.
ಆಮೇಲೆ ಕಸ ಗುಡಿಸ್ಕೊಳ್ಳೋಣ.
ಫಸ್ಟ್ ಟೇಬಲ್ ಫುಲ್ ಕ್ಲೀನ್ ಮಾಡೋಣ.
ಹ್ಞೂ.
ಹಾಂ ಹ್ಞೂ.
We've been waiting, waiting to move, and I'm going slow. Let's hit the road and make it up as we go. Let's go.
Guys, ಅಂತೂ ಫೈನಲ್ ಆಗಿ ಮೇಲ್ಗಡೆ ಮನೆಲ್ಲ ಫುಲ್ಲು ಸಖತ್ತಾಗಿ ಕ್ಲೀನ್ ಮಾಡಿದ್ವಿ ನಾನು ಮತ್ತೆ ನಮ್ಮ ಅಮ್ಮ ಸೇರಿ. ಅದರಲ್ಲೂ ಜಾಸ್ತಿ ನಮ್ಮ ಅಮ್ಮನೇ ಅನ್ಕೊಳ್ಳಿ. ಫುಲ್ ಕ್ಲೀನಾಗಿ ಕಸ ಎಲ್ಲ ಗುಡ್ಸಿ ಇಲ್ಲೆಲ್ಲ ಫುಲ್ಲು ನೆಲ ಎಲ್ಲ ಒರೆಸೋರೆ. ಹಾಗಂತ ಇಲ್ಲಿ ಹಿಂದ್ಗಡೆ ಬ್ಲ್ಯಾಕ್ ಸ್ಕ್ರೀನ್ ಈಗ ಫಿಟ್ ಆಗೈತೆ. ಜೊತೆಗೆ ಇಲ್ಲಿ ಇದು ಲೈಟು, ಅದೇ ರಿಂಗ್ ಲೈಟು ಎಲ್ಲ. ಇನ್ನು ನೋಡೋಣ, ಏನಾದರೂ ಹೊಸ್ದಾಗಿ ಏನಾದರೂ ಟ್ರೈ ಮಾಡೋಣ ಅಂತ. ಸೊ ಅಷ್ಟೇ. ಇನ್ನೇನು, ಅದೇ ಹೊಸ ಮನೆ, ಹೊಸ ಮನೆ ಅಂತಿದ್ದೀನಿ, ಹೊಸ ಮನೆ ಆದಂಗೆ ಆಗೈತೆ ನೋಡಿ. ಇಲ್ಲಿ ಇಲ್ಲೆಲ್ಲ ಚಿಂದಿ ರೆಡಿ ಮಾಡೋರೆ. ಆ್ಯಕ್ಚುಲಿ ಇಲ್ಲೊಂದು ಸೋಫಾ ಸೆಟ್ಟು ಇಲ್ಲಿತ್ತು, ಈಗ ಅದನ್ನು ಈ ಚೇರ್ನ ಇಲ್ಲಿಟ್ಟವ್ರೆ. ಈ ರೂಮಲ್ಲಿ ಫುಲ್ಲು ಬುಕ್ಸು ಅದು ಇದು ಇದೆ, ಅಂದರೆ ವೇಸ್ಟೇಜ್ ಅಲ್ಲ, ಬಟ್ ಬುಕ್ಸಿಂದ ಅಷ್ಟೇ. ಏನು ಹೇಳು?
ಒಂದು ಕ್ಲಿಪ್ ಮಿಸ್ ಆಗಿದೆ.
ಒನ್ ಕ್ಲಿಪ್ಪ ಎಲ್ಲ ಬ್ಯಾಗಲ್ಲೆಲ್ಲರೂ ಬಿದ್ದಿರುತ್ತೆ. ನಮ್ಮಮ್ಮ ಈ ಕ್ಲಿಪ್ ಎಲ್ಲ ಮಿಸ್ ಆಗೈತೆ ಅಂತೇಳು ಅಂತವ್ರೆ. ಅಮ್ಮ ಊಟ ಊಟ ಕೊಟ್ಟು ಯಾಕೋ ಇತ್ತೀಚೆಗೆ ಜಾಸ್ತಿ ತರ್ಲಿಸಿದ್ದೀನಪ್ಪ.
ನೀನು ತಡ್ಲ ಅಲ್ಲವ?
ಊಟ ಹಾಕೊಡು, ಇಲ್ಲ ಕ್ರಿಕೆಟ್ ಆಟ ಆಡ್ಕೊ ಬರ್ತೀನಿ, ಫ್ರೆಂಡ್ಸ್ ಎಲ್ಲರೂ ಕರೀತವ್ರೆ, ಬಾ ಬೇಗ, ಇಲ್ಲಿ ಬ್ಯಾಟ್ಸ್ಮ್ಯಾನ್ ಇಲ್ಲ ಅಂತ.
ಓ, ಬಿಸಿಲಿದೆ
ಬಾ, ಕರ್ರಗಾಗದು ನಾನ್ತೇನೆ, ನೀನಲ್ಲ.
ಚಿನ್ನಿ.
ಹಾಂ ಸರಿ ಆಯಿತು.
ಓ ಐಕ ನಾನೇ
ಗೈಸ್, ನಮ್ಮಮ್ಮ ಕೆಲಸ ಎಲ್ಲ ಮಾಡಿ ಸ್ವಲ್ಪ ಸುಸ್ತಾಗವ್ರೆ. ಈಗ ಬನ್ನಿ ನಾವೇ ಹೋಗಿ ಊಟನ ಹಾಕೊಳ್ಳೋಣ ತಟ್ಟೆಗೆ. ಗೈಸ್, ಆ್ಯಕ್ಚುಲಿ ಇವಾಗ ಫ್ರೆಂಡ್ಸು ಫೋನ್ ಮಾಡಿದ್ರು, ಬಾ ಕ್ರಿಕೆಟ್ ಆಡ್ತಿದೀವಿ ಅಂತ. ಊಟ ಬೇರೆ ಮಾಡಿರ್ಲಿಲ್ವಲ್ಲ, ತಡಿ ಹಂಗಾರೆ ಊಟ ಮಾಡ್ಕೊಬಿಟ್ಟು ಬರ್ತೀನಿ ಅಂತ ಅಂದೆ. ಅಮ್ಮ ಪಲಾವ್ ಇದೆಯಾ? ಗೈಸ್ ಬನ್ನಿ ಪಲಾವ್ ಊಟ ಮಾಡೋಣ. ನಾನು ಇವಾಗ ಪಲಾವು ಹಾಕತಿರೋದು ಒಂದೇ ಇಂಟೆನ್ಷನ್ನು ಏನಂದರೆ, ಅನ್ನ ಸಾಂಬಾರು ಹಾಕೊಂಡ್ರೆ ಸ್ವಲ್ಪ ಟೈಮ್ ಜಾಸ್ತಿ ಆಗುತ್ತೆ, ಅದೇ ಪಲಾವ್ ಹಾಕೊಂಡ್ರೆ ಸ್ವಲ್ಪ ಟೈಮು ಕಡಿಮೆ ಆಗುತ್ತೆ ಇಷ್ಟ. ಇವಾಗ ನಾನು ಯಾಕೆ ಹೇಳೋ ಪಲಾವ್ ಹಾಕೊಂಡಿದ್ದೀಗ
ಬೇಗ ತಿನ್ನೋಕ್ಕೆ.
<laughs> ನಿಂಗೆ ಗೊತ್ತಾ? ಗೈಸ್ ನೋಡಿ, ನಮ್ಮ ಅಮ್ಮಂಗೂ ಗೊತ್ತು. ಮೋಸ್ಟ್ಲಿ ಅಲ್ಲಿ ನಾನು ಅಡುಗೆ ಮೇಲೆ ಮಾತಾಡ್ತಿರೋದು ಕೇಳಿಸ್ಕೊಂಡ್ರೆ ಏನೋ.
ಇಲ್ಲ ಇಲ್ಲ, ನನ್ನ ಮಗ ಅಲ್ವಾ, ಕೆಮ್ಮಿದ್ರೆ ಯಾಕೆ ಕೆಮ್ತಾನೆ?
ಹಾಂ ಸರಿ ಅಮ್ಮ, ಹೋಗಿ ಬರ್ತೀನಿ, ಬಾಯ್. ಒಂದು 6, 6:30 ಹಂಗೆ ಬರ್ತೀನಿ. ಹಾಂ
Let's go. Oh, baby, don't change your mind. Let's get in trouble. I want.
Short Bhavan. Guys, ಅಂತೂ ಫೈನಲ್ ಆಗಿ ಕ್ರಿಕೆಟ್ ಆಡೋಣ ಅಂತ ಈಗ ಫೀಲ್ಡಿಗೆ ಈಗ ಬಂದಿದ್ದೀನಿ. ಎಲ್ರಿಗ ಕ್ರಿಕೆಟ್ ಆಡ್ತವ್ರೆ. ನನ್ನ ಇನ್ನೂ ಮ್ಯಾಚಿಗೆ ಸೇರ್ಸ್ಕೊಂಡಿಲ್ಲ ನಮ್ಮ ಚಿರಂತು. ನೋಡಿ, ಬಾಲ್ ಹಿಡಿಯೋಕ್ಕೆ ಬರಲ್ಲ ಇವನಿಗೆ, ಇವನು ಕ್ರಿಕೆಟ್ ಆಡ್ತಾನಂತೆ. ಏ ಬಿಸಿಲು ಹೊಡಿತೈತೆ ಗುರು, ಮುಖಕ್ಕೆ ಬಿಸಿಲು. 4:30 ಟೈಮ್ ಆಗೈತೆ. ಈ ಫೀಲ್ಡ್ ಒಂಥರ ಚೆನ್ನಾಗೈತೆ ನೋಡಿ. ಇಲ್ಲಿ ಸುತ್ತ ಕಾಂಪೌಂಡ್ ಹಾಕೋರ, ಎಲ್ಲೂ ಬಾಲು ಆಚೆ ಹೋಗಲ್ಲ, ಅಂದರೆ ಹೋಯ್ತದೆ, ಬಟ್ ಈ ಡೆಡ್ ಬಾಲ್ ಥರ ಹೋಗಲ್ಲ. ನೋಡಿ ನಮ್ಮ ಚಿರಂತಿಗೆ ಬಾಲ್ ಬಿಡ್ತಾನೆ, ಇಲ್ಲ ಶಾರ್ಟ್ ಹೊಡ್ದ. ಗೈಸ್, ನಾನು ಬ್ಯಾಟಿಂಗ್ ಆಡ್ಬೇಕಾದ್ರೆ ಸಿಗ್ತೀನಿ, ಬ್ಯಾಟಿಂಗು ಫೀಲ್ಡಿಂಗು, ಓಕೆನಾ? ಕ್ರಿಕೆಟ್ ಆಡಿ ಸುಮಾರು ದಿನ ಆಯಿತು. ಈಗ ಏನಾದ್ರು ಬ್ಯಾಟ್ ಹಿಡಿದ್ರೆ ಎಲ್ಲ ಬಾಲ್ ಸಿಕ್ಸು. ಓಡು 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 ಓಡು.
ಇನ್ನೊಂದ್ ಬಾ, ಇನ್ನೊಂದ್ ಬಾ, ಇನ್ನೊಂದ್ ಬಾ, ಬಾ ಬಾ ಬಾ.
ನಮ್ಮ ಲಲ್ಲಿ ಬಾಲಿಂಗ್ ಮಾಡ್ತವನೆ. ಲಲ್ಲಿ ಒಂದು ವೈಡು.
Six direct six direct ಗೋಡೆ.
ಬಾರೋ ಚಿರನ್, ಮೋಸ ಆಡ್ಬೇಡ. 4 ಹೋಗಿದ್ದದು 6 ಅಂತೀಯಲ್ಲೋ.
ನೀನ್ ವಿಡಿಯೋ ಮಾಡ್ತಿದ್ಯಲ್ಲ, ಥರ್ಡ್ ಅಂಪೈರ್ ತೋರ್ಸು.
ನೋಡಿ ಲೋ, ಬಾಲ್ ಹಿಡಿಲ್ಲ.
Nothing, nothing but you. No holding back.
Guys, ಇವಾಗ್ಲಿಂದ ಹೊಸ ಮ್ಯಾಚ್ ಈಗ ಆಡ್ತಿದೀವಿ. ಲೋ, ಟೀಮಲ್ಲಿ ಎಷ್ಟು ಜನ ಇದೀವಿ? ಒಂದು ಆರಾ? ಒಂದು ಟೀಮಲ್ಲಿ ಒಂದು ಐದಾರು ಜನ ಇದೀವಿ. 6 6 ಓವರ್ಸ್ ಅಂತೆ. ಈಗ ಫಸ್ಟ್ ಈಗ ನಾವೇ ಬ್ಯಾಟಿಂಗು. ನಮ್ಮ ಟೀಮಲ್ಲಿ ನಾನು, ಚಿರಂತು, ನಮ್ಮ ಭವನು, ಆಮೇಲೆ ಹರ್ಷಿಲ್ಲು ಅಷ್ಟೇನಾ? ಹಾಂ, ರುಚಿತ್. ಟೋಟಲ್ ಹಂಗಾರೆ ಎಷ್ಟು ಜನ ಆದ್ವಿ? 6 ಆದ್ವಾ? ಗೈಸ್, ನಮ್ಮ ಫಸ್ಟ್ ಓವರಲ್ಲಿ ನಮ್ಮ ಭವನು ಬ್ಯಾಟಿಂಗ್ ಆಡ್ದವನೆ. ಆ ಕಡೆಯಲ್ಲಿ ನಮ್ಮ ಹರ್ಷಿಲ್ ನಿಂತವನೆ. ನೆಕ್ಸ್ಟ್ ಯಾರೇ ಔಟ್ ಆದರೂ ನಾನು ಇಳಿತೀನಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ? ಅಲ್ಲಿವರೆಗೆ ಕೀಪಿಂಗ್ ಮಾಡಬೇಕು. ಭವನ್ 6 ಡಿಫೆನ್ಸ್ ಮಾಡ್ತಾವನೆ Bhavan starting. Chiranth, are you excited? ಹಾಂ, ಏಯ್ ಹೇಳೋ, are you excited?
Wide wide wide. Guys, batting. Oh six. ಅಯ್ಯೋ.
Don't need a bag, baby, we'll leave everything. You and me is all we need. We've been busy sleeping, we could live our dream in daylight. It's right, just go with
Guys, ಕರೆಕ್ಟಾಗಿ ನೀನು ಔಟ? ನೀನು ಔಟ್ ಎಲ್ಲ ಕರೆಕ್ಟ್ ನೋಡಿ, ಎಂಥ ಮೋಸ ಆಡ್ತಾನೆ.
ನಾನೇ ಮತ್ತೆ ಆಡಕ್ ಹೋಗ್ತಿದ್ದೆ.
ಔಟ್ ಆಗ್ಬಿಟ್ಟು ಮತ್ತೆ ಆಡಕ್ಕೆ ಹೋಯ್ತವನೆ.
ಓ
ಹಿಡ್ದ ಔಟ್.
Last 2 balls.
Guys, out ಆಗ್ಬಿಟ್ಟೆ ಗೈಸ್, ವಿಕೆಟ್ ಆಯಿತು. ಆ್ಯಕ್ಚುಲಿ ಸುಮಾರು ದಿನ ಆಗೈತೆ, ಅದಕ್ಕೆ ಅಷ್ಟು ಜಾಸ್ತಿ ಕ್ಲೀನಾಗಿ ಆಡೋಕ್ಕಂತೂ ಆಗ್ತಿಲ್ಲ. ಎಲ್ಲ ಬರೀ ಒಂದೇ ಒಂದು 6 ಹೊಡೆದೆ ಅಷ್ಟೇ. ಈಗ ಎಲ್ಲ ಇದೆಷ್ಟು ಸ್ಕೋರ್? ಎಷ್ಟು
ಸ್ಕೋರ್ ಎಷ್ಟು? ಸ್ಕೋರ್
ಎಷ್ಟು?
48.
48. 6 ಓವರ್ಸ್ಗೆ 48.
ಓ 6.
ಓಡು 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 ಓಡು. ಗಾಯ್ಸ್, ಜಸ್ಟ್ ಮಿಸ್ ಗುರು. ಇನ್ನೇನು ವೀಡಿಯೋ ಶುರು ಮಾಡ್ತಿದ್ದೆ, ಅಷ್ಟೊತ್ತಿಗೆ ಒಳ್ಳೆ ಸೀನ್ ಮಿಸ್ ಆಯ್ತು. ಹೆಂಗ್ ಬಿದ್ದ ಗೊತ್ತಲ್ಲೊಬ್ಬ.
the feeling. Take my hand, ruin our plans.
No ball, no ball. Umpire decision final.
ತೇಲುತ್ತೆ, heavy ತೇಲುತ್ತೆ.
ಆಯ್ತಾಡು ಮಚ್ಚ. ಹಾ, ಕ್ಯಾಚ್ ಬಿಡಿ.
ತೇಜ
ಬುಟ್ಟ ಬುಟ್ಟ ಬುಟ್ಟ. ಅಯ್ಯೋ ಥೂ.
ಅದೇನಪ್ಪ ಗೊತ್ತಿಲ್ಲ ಗುರು, ಏನಾದ್ರು ನಂಗೆ ಸಿಕ್ಬಿಟ್ರೆ ಅಥವಾ ಎಲ್ಲಾದರೂ ಹೋಗ್ಬಿಟ್ರೆ ಸಾಕು, ಏನು ಜೋಶಲ್ಲಿ ಇರ್ತೀನಿ ಅಂದರೆ ಹಂಗೆ. ಇವತ್ತು ಅಷ್ಟೇ ಸಂಜೆ ಹಂಗೆ ಆಟ ಆಡೋಕ್ಕೆ ಹೋಗಿದ್ದೆ ಅಂತ ಫುಲ್ಲು ಜೋಶಲ್ಲಿದ್ದೆ. ಫಸ್ಟೇ ಕ್ರಿಕೆಟ್ ಆಡಿ ಸುಮಾರು ದಿನ ಬೇರೆ ಆಗಿತ್ತು. ಬಾಲಿಂಗ್ ಸಿಕ್ತು, ಬಾಲಿಂಗು ಸ್ಪೀಡ್ ಮಾಡಿದೆ, ಬ್ಯಾಟಿಂಗ್ ಸಿಕ್ತು.
ಬ್ಯಾಟಿಂಗ್ ಸಿಕ್ತು, ಬ್ಯಾಟಿಂಗು ಫುಲ್ ಸ್ಪೀಡ್ ಮಾಡಿದೆ ಅತ್ಲಿ ಅಲ್ಲ, ಫುಲ್ ಬೀಸಾಡಿದೆ. ಇವಾಗ ಹೆವಿ ಮೈಕೈಲ್ಲ ನೋವು, ಕ್ಲೀನಾಗಿ ಸ್ಟ್ರೈಟಾಗಿ ನಡೆಯೋಕೆ ಆಯ್ತಿಲ್ಲ. ಸೊಂಟ, ಕಾಲು, ತೊಡೆ ಎಲ್ಲ ನೋವ್ತೈತೆ ಅತ್ಲಾಗೆ. ಈಗ ಚಾರ್ಲಿನ ಇಟ್ಕೊಳ್ಳೋಣ ಅಂತ ಈಗ ಇಲ್ಲಿ ಹೊರ್ಗಡೆ ಬಂದೆ. ನೋಡಿ ಹೆಂಗೆ ಆಡ್ತಾವನೆ ಅಂದರೆ, ಹುಚ್ಚಿ ನಾಯಿ ಆಡ್ದಂಗೆ ಆಡ್ತಾನೆ. ಹಾಂ ಹಾಂ ಹ್ಞೂ ಹ್ಞೂ ತಡಿಲ್ಲ. ಹ್ಞೂ ಬಾ. ಅದು ಮೋಸ್ಟ್ಲಿ ಅರ್ಜೆಂಟ್ ಆಗೈತಾ ಏನೋ, ಅದಕ್ಕೆ ಈ ಥರ ಹಿಂಗೆ ಆಡ್ತಾವನೆ. ಬಾ, ತಳ್ಳು ತಳ್ಳು ಕ್ಲೀನಾಗಿ. ಚಾರ್ಲಿ ಹೋಗ್ಬಿಟ್ಟು ಬಂದ ಗೈಸ್. ಚಾರ್ಲಿ ಇವಾಗ ಅವನಾಗೆ ಊಟ ಮಾಡ್ತಾನೆ. ಅದೇ ಮೋಸ್ಟ್ಲಿ ಪಾಪ ಅರ್ಜೆಂಟ್ ಆಗಿತ್ತ ಏನು. ಅಮ್ಮ, ಇದು ಚಾರ್ಲಿಗೆ ಇದಾಕಿದ್ರೆ ಕೇಳಿ, ಇದು ಮಾತ್ರೆ ಏನಾದ್ರು.
ಶುಭ ಅಮ್ಮ, ಚಾರ್ಲಿಗೆ ಮಾತ್ರೆ ಹಾಕ್ತಾ ಹಾಕುತ್ತಂತೆ.
ಛೂ ಗೈಸ್, ಆ್ಯಕ್ಚುಲಿ ಇವತ್ತು ಡೇಟು 17ನೇ ತಾರೀಕು. ಕರೆಕ್ಟಾಗಿ 10 ಡೇಸ್ ಬಿಫೋರು ಅಲ್ಲಿ ಚಾರ್ಲಿನಲ್ಲಿ ಡಾಕ್ಟರ್ ಹತ್ರ ಕರ್ಕೊಂಡೋಗಿದ್ವಿ. ಅವಾಗ ಅವರು ಹೇಳಿದರು, ಮತ್ತೆ ನೆಕ್ಸ್ಟು 17 ಮತ್ತು 27ನೇ ತಾರೀಕಿಗೆ ಚಾರ್ಲಿನ ಕರ್ಕೊಂಡು ಬನ್ನಿ ಅಂತ. ಗೈಸ್, ನಾಳೆ ವ್ಲಾಗಲ್ಲಿ ಅಂದರೆ, ನಾಳೆ ವ್ಲಾಗಲ್ಲಿ ನೀವು ಅಂದರೆ ಈ ವ್ಲಾಗ್ ನೋಡ್ತಿರ್ತೀರಲ್ಲ, ಅವಾಗ ದಯವಿಟ್ಟು ಕಮೆಂಟ್ ಮಾಡ್ತಾನೆ ಇರಿ, ಬ್ರೋ ಚಾರ್ಲಿನ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ. ಅದು ನಂಗೆ ಒಂಥರ ಅಲಾರಾಮ್ ಅನ್ನಂಗೆ. ಚಾರ್ಲಿನ ನಾಳೆ ಕರ್ಕೊಂಡೋಗೋಣ ಆಸ್ಪತ್ರೆಗೆ, ಕಾಲೇಜಿಂದ ಬಂದ ತಕ್ಷಣ ಕರ್ಕೊಂಡೋಗೋದು. ಗೈಸ್, ಆ್ಯಕ್ಚುಲಿ ಇವಾಗ ನಮ್ಮಮ್ಮ ಊಟ ಹಾಕ್ಕೊಡ್ತೀನಿ ಅಂದರು, ಬಟ್ ನಾನೇ ಬೇಡ ಅಂದೆ. ಒಂದು ಲೋಟ ಈಗ ಅಂಬ್ಲಿ ಕುಡ್ಬಿಟ್ಟು ಅತ್ಲಾಗಿ ಮಲ್ಕತ್ತೀನಿ ಗೈಸ್. ವ್ಲಾಗು ಇನ್ನೇನು ಅತ್ಲಾಗಿ ಎಂಡ್ ಮಾಡ್ತೀನಿ ಗೈಸ್. ಇನ್ನೇನು ಇವಾಗಲೇ ಅತ್ಲಾಗ ಕುತ್ಕೊಂಡು ಎಡಿಟ್ ಮಾಡ್ತೀನಿ. ನಾಳೆ ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ. ಗೈಸ್, ಇಲ್ಲಿವರೆಗೂ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾದ್ರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. Thank you for watching, guys.
Busy sleeping, we could live our dream in daylight. It's right, just go with the feeling. Take my hand, we'll ruin our plans, we'll leave it all behind. We gotta leave tonight. Get away, feeling kinda reckless when you're here.